ಎಂಬುದಕ್ಕೆ ಪುರಾವೆಯಾಗಿ, ಸಾಕ್ಷಿಯಾಗಿ ಅಂದು ಮಧ್ಯಾಹ್ನವೇ ಗೌರಿಮಾ ಕಾಮಾರಪುಕುರಕ್ಕೆ ಬರುತ್ತಾಳೆ. ಗೌರಿಮಾ ವೈಷ್ಣವ ತಂತ್ರಗಳ ಆಧಾರದ ಮೇಲೆ ಶ್ರೀಮಾತೆಯವರಿಗೆ ಹೇಳುತ್ತಾಳೆ, ನಿಮ್ಮ ಪತಿಯದು ಜಡ ಶರೀರ ಅಲ್ಲ, ಚಿನ್ಮಯ ಶರೀರ. ಆದ್ದರಿಂದ ಶ್ರೀರಾಮಕೃಷ್ಣರ ಶರೀರಕ್ಕೆ ನಾಶ ಇಲ್ಲ. ಅಲ್ಲದೆ ಅವರ ಕೈ ಹಿಡಿದಂತಹ ನೀವು ಸಾಕ್ಷಾತ್ ಭಾಗ್ಯ ದೇವತೆಯಾದಂತಹ ಲಕ್ಷ್ಮಿಯೇ ಅಲ್ಲದೆ ಬೇರೇನೂ ಅಲ್ಲ. ನೀವು ಆಭರಣಗಳನ್ನು ಧರಿಸಿಕೊಳ್ಳದಿದ್ದರೆ ಜಗತ್ತು ಸಂಪತ್ತಿನಿಂದ ವಂಚಿತವಾಗುತ್ತದೆ. ಶ್ರೀಮಾತೆಯವರಿಗೆ ಗೊತ್ತಾಯಿತು, ಶ್ರೀಮಾತೆಯವರು ಬಳೆಗಳನ್ನು ಹಾಕಿಕೊಳ್ಳಬೇಕು ಎನ್ನುವುದೇ ಶ್ರೀರಾಮಕೃಷ್ಣರ ಇಚ್ಛೆ. ಆದ್ದರಿಂದ ಅವರು ಬಳೆಗಳನ್ನು ಧರಿಸಿಕೊಳ್ತಾರೆ. ಶ್ರೀಮಾತೆಯವರಿಗೆ ಗೌರಿಮಾ ದರ್ಶನ ಕೊಟ್ಟು ಹೇಳಿದ ಮಾತು ಬಹಳ ಅರ್ಥಗರ್ಭಿತವಾಗಿದೆ. ಅವಳು ಏನು ಹೇಳ್ತಾ ಇದ್ದಾಳೆ? ನೀವು ಸಾಕ್ಷಾತ್ ಭಾಗ್ಯ ದೇವತೆಯಾದಂತಹ ಲಕ್ಷ್ಮಿ. ಇದಕ್ಕೆ ಸಾಕ್ಷಿ ಏನು? ಶ್ರೀರಾಮಕೃಷ್ಣರ ಪಾದಪದ್ಮಗಳಿಂದ ಗಂಗೆ ಅಲೆ ಅಲೆಯಾಗಿ ಹರಿದು ಬಂದದ್ದನ್ನು ಶ್ರೀಮಾತೆಯವರು ಸ್ಪಷ್ಟವಾಗಿ ನೋಡಿದ್ರು. ನಮ್ಮ ಪುರಾಣಗಳ ಪ್ರಕಾರ ಗಂಗೆ ವಿಷ್ಣುವಿನ ಪಾದಗಳಿಂದ ಹರಿದು ಬರುವುದು. ಆದ್ದರಿಂದ ಗೌರಿಮಾ ಶ್ರೀರಾಮಕೃಷ್ಣರನ್ನು ವಿಷ್ಣು, ಶ್ರೀಮಾತೆಯವರನ್ನು ಲಕ್ಷ್ಮಿ ಅಂತ ಕರೆದದ್ದು ಬಹಳ ಸೂಕ್ತವಾಗಿಯೇ ಇದೆ. ಈ ಘಟನೆಯಾಗಿ ಕೆಲವು ದಿನಗಳಿಗೆ ಯೋಗಿನ್ಮಾ ಎಂಬ ಓರ್ವ ಭಕ್ತೆ ಕಾಮಾರಪುಕುರಕ್ಕೆ ಬರುತ್ತಾಳೆ. ಶ್ರೀಮಾತೆಯವರು ಅವಳಿಗೆ ಹೇಳುತ್ತಾರೆ, ನೋಡು, ಅಲ್ಲಿ ಆ ಅಶ್ವತ್ಥ ವೃಕ್ಷ ಇದೆಯಲ್ಲ, ಶ್ರೀರಾಮಕೃಷ್ಣರು ಆ ಅಶ್ವತ್ಥ ವೃಕ್ಷದ ಅಡಿಯಲ್ಲಿ ನಿಂತಿದ್ರು. ಆಮೇಲೆ ಅವರು ನರೇಂದ್ರನ ಶರೀರದಲ್ಲಿ ಐಕ್ಯವಾದರು. ನೋಡು, ಆ ಅಶ್ವತ್ಥ ವೃಕ್ಷದ ಬುಡದ ಮೃತ್ತಿಗೆಯನ್ನು, ಮೃತ್ತಿಗೆ ಅಂದ್ರೆ ಮಣ್ಣು, ಮೃತ್ತಿಗೆಯನ್ನು ಒಂದಿಷ್ಟು ತಿನ್ನು, ಆ ಜಾಗಕ್ಕೆ ಬಗ್ಗಿ ನಮಸ್ಕಾರವನ್ನು ಮಾಡು.
ಇಲ್ಲಿ ಶ್ರೀಮಾತೆಯವರು ಇನ್ನೊಂದು ಹೊಸ ವಿಷಯವನ್ನು ಹೊರಗೆಡವುತ್ತಿದ್ದಾರೆ. ಏನದು? ಶ್ರೀರಾಮಕೃಷ್ಣರು ನರೇಂದ್ರನ ಶರೀರದಲ್ಲಿ ಐಕ್ಯವಾದರು.